ನಮಸ್ತೆ ವೀಕ್ಷಕರೇ, ಭುವನೇಶ್ವರಿ ಎ ಟು ಝೆಡ್ಗೆ ನಿಮಗೆ ಸ್ವಾಗತ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವ ಒಂದು ಆಘಾತಕಾರಿ ದುರಂತದ ಕುರಿತು ನಾವು ನಿಮಗೆ ವಿಶೇಷ ವರದಿಯನ್ನು ನೀಡಲಿದ್ದೇವೆ.
વહેલી સવારે જોખમી થઈ.
ಇವತ್ತು ಮಧ್ಯಾಹ್ನ ಸುಮಾರು ಒಂದರಿಂದ ಮೂವತ್ತೆಂಟಕ್ಕೆ ಅಹಮದಾಬಾದ್ನ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹೊರಟಿದ್ದ ಏರ್ ಇಂಡಿಯಾ ವಿಮಾನ ಎಐ ನೂರ ಎಪ್ಪತ್ತೊಂದು ಬೋಯಿಂಗ್ ಏಳುನೂರ ಎಂಬತ್ತೇಳು ಡ್ರೀಮ್ ಲೈನರ್ ಟೇಕಾಫ್ ಆದ ಕೇವಲ ಐದೇ ನಿಮಿಷಗಳಲ್ಲಿ ಭೀಕರವಾಗಿ ಅಪ್ಪಳಿಸಿದೆ. ಈ ವಿಮಾನವು ಅಹಮದಾಬಾದ್ ವಿಮಾನ ನಿಲ್ದಾಣದ ಸಮೀಪದ ಮೇಘಾನಿ ನಗರದಲ್ಲಿರುವ B J medical college U G ಹಾಸ್ಟೆಲ್ನ mess ಕಟ್ಟಡದ ಮೇಲೆ ಪತನಗೊಂಡಿದೆ. ಘಟನಾ ಸ್ಥಳದಲ್ಲಿ ದಟ್ಟವಾದ ಹೊಗೆ ಮತ್ತು ಬೆಂಕಿಯ ಜ್ವಾಲೆಗಳು ಆವರಿಸಿಕೊಂಡಿದ್ದವು. ಈ ವಿಮಾನದಲ್ಲಿ ಒಟ್ಟು ಇನ್ನೂರ ನಲವತ್ತೆರಡು ಜನರು ಇದ್ದರು, ಇನ್ನೂರ ಮೂವತ್ತು ಪ್ರಯಾಣಿಕರು ಮತ್ತು ಹನ್ನೆರಡು ಸಿಬ್ಬಂದಿ. ಏರ್ ಇಂಡಿಯಾ ದೃಢಪಡಿಸಿದಂತೆ ಇದರಲ್ಲಿ ನೂರ ಅರವತ್ತೊಂಬತ್ತು ಭಾರತೀಯರು, ಐವತ್ಮೂರು ಬ್ರಿಟಿಷರು, ಒಂದು ಕೆನಡಾ ಪ್ರಜೆ ಮತ್ತು ಏಳು ಪೋರ್ಚುಗೀಸ್ ಪ್ರಜೆಗಳಿದ್ದರು. ಈ ದುರಂತದಲ್ಲಿ ಭಾರೀ ಪ್ರಾಣಹಾನಿಯಾಗಿದೆ. ಐವರು ವೈದ್ಯಕೀಯ ವಿದ್ಯಾರ್ಥಿಗಳು ಸೇರಿದಂತೆ ಕೆಲವು ಸ್ಥಳೀಯ ನಿವಾಸಿಗಳು ಸಹ ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿದೆ. ಘಟನಾ ಸ್ಥಳದಲ್ಲಿ ಅಗ್ನಿಶಾಮಕ ದಳ, ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಎನ್ಡಿಆರ್ಎಫ್, ಪೊಲೀಸ್ ಮತ್ತು ಸೇನಾ ಸಿಬ್ಬಂದಿಯನ್ನು ಒಳಗೊಂಡ ಬೃಹತ್ ರಕ್ಷಣಾ ಕಾರ್ಯಾಚರಣೆ ನಡೆಯುತ್ತಿದೆ. ಗಾಯಗೊಂಡವರನ್ನು ತಕ್ಷಣವೇ ಆಸ್ಪತ್ರೆಗಳಿಗೆ ಸಾಗಿಸಲು ಗ್ರೀನ್ ಕಾರಿಡಾರ್ ವ್ಯವಸ್ಥೆ ಮಾಡಲಾಗಿದೆ. ಈ ದುರಂತಕ್ಕೆ ನಿಖರವಾದ ಕಾರಣ ಇನ್ನೂ ತಿಳಿದುಬಂದಿಲ್ಲ. ವಿಮಾನ ಟೇಕಾಫ್ ಆದ ನಂತರ ಮೇಡೆ ಅಂದರೆ ಸಂಕಷ್ಟದ ಸಂದೇಶವನ್ನು ವಿಮಾನ ನಿಯಂತ್ರಣ ಎಟಿಸಿ ಕೊಠಡಿಗೆ ಕಳುಹಿಸಿತ್ತು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
વહેલી સવારે જોખમી થઈ ગઈ.
ಇದು ತಾಂತ್ರಿಕ ದೋಷವೇ ಅಥವಾ ಬೇರೆ ಯಾವುದೇ ಕಾರಣವೇ ಅನ್ನೋದರ ಬಗ್ಗೆ ನಾಗರಿಕ ವಿಮಾನಯಾನ ಸಚಿವಾಲಯ ಮತ್ತು ವಿಮಾನ ಅಪಘಾತ ತನಿಖಾ ದಳ ಎಎಐಬಿ ಈಗಾಗಲೇ ಉನ್ನತ ಮಟ್ಟದ ತನಿಖೆಯನ್ನು ಪ್ರಾರಂಭಿಸಿವೆ. ಅಹಮದಾಬಾದ್ ವಿಮಾನ ನಿಲ್ದಾಣದ ಕಾರ್ಯಾಚರಣೆಗಳನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿತ್ತು, ಈಗ ಪುನರಾರಂಭಗೊಂಡಿವೆ.
પૂરાઈ ગયા કોઈ.
ಈ ಘಟನೆಯ ಕುರಿತು ಹೆಚ್ಚಿನ ಮಾಹಿತಿ ಲಭ್ಯವಾದಂತೆ ನಾವು ನಿಮ್ಮನ್ನು ನಿರಂತರವಾಗಿ ನವೀಕರಿಸುತ್ತಾ ಇರುತ್ತೇವೆ. ಭುವನೇಶ್ವರಿ A to Z ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.